KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿದರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಟ್ರ್ಯಾಕ್ಟರ್ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ಹಾವೇರಿ ಜಿಲ್ಲೆ ದೇವಿ ಹೊಸೂರಿನಲ್ಲಿರುವಂತಹ ತೋಟಗಾರಿಕಾ ಇಂಜಿನಿಯರಿಂಗ್ ಮತ್ತು ಆಹಾರ ತಂತ್ರಜ್ಞಾನ ಮಹಾವಿದ್ಯಾಲಯದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಪವನ್ ತೇಜಸ್ವಿ T ಅವರು. ನಮಸ್ಕಾರ ಡಾಕ್ಟರ್ ಪವನ್ ತೇಜಸ್ವಿ ಅವರೇ.
ನಮಸ್ಕಾರ ಸರ್.
ಮೊದಲಿಗೆ ಟ್ರ್ಯಾಕ್ಟರ್ ಅಂದ್ರೆ ಏನು ಅಂತ ಸ್ವಲ್ಪ ಸರಳವಾಗಿ ಹೇಳ್ತೀರಾ?
ಟ್ರ್ಯಾಕ್ಟರ್ ಒಂದು ಮೆಷಿನ್ ಸರ್, ಅದೊಂದು ಯಂತ್ರ.
ಹಾ.
ಆ ಯಂತ್ರದಿಂದ ನಾವು ಸುಮಾರಷ್ಟು ಕೆಲಸಗಳನ್ನ ಮಾಡ್ಕೋಬಹುದು. ಅಂದ್ರೆ ಅದು ಬರೇ ಓಡುವಂತ ಯಂತ್ರ ಅಲ್ಲ, ಅದರಿಂದ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳುವಂತ ಯಂತ್ರ.
ಅಂದ್ರೆ ನಮ್ಮ ಹೊಲದಲ್ಲಿ ಅದನ್ನ ನಾವು ಬಳಸ್ಕೊಂಡ್ಬಿಟ್ಟು ಹೊಲವನ್ನ ಉಳುಮೆ ಮಾಡ್ಬೋದು. ಆಮೇಲೆ ಅದನ್ನ ಭಾರಿ ಸಾಮಾನನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಾಗ್ಸಕ್ಕೆ ಉಪಯೋಗಿಸುವಂತ ಒಂದು ಶಕ್ತಿಶಾಲಿ ಯಂತ್ರ ಸರ್. ಯಾಕಂದ್ರೆ ಬೇರೆ ಯಂತ್ರಗಳ ಇಷ್ಟೆಲ್ಲ ಕೆಲಸ ಮಾಡುವಂತ ಸಾಮರ್ಥ್ಯ ಇರಲ್ಲ. ಯಾವ ಯಂತ್ರಕ್ಕೆ ಶಕ್ತಿ ಇರುತ್ತಲ್ಲ ಅದಷ್ಟೇ ಇಂತ ಭಾರಿ ಕೆಲಸಗಳು ಮಾಡುವಂಥದ್ದು. ಅದ್ರಲ್ಲಿ ಟ್ರ್ಯಾಕ್ಟರ್ ಒಂದು, ತುಂಬಾ ಯಂತ್ರಗಳಿದಾವೆ, ಅದ್ರಲ್ಲಿ ಟ್ರ್ಯಾಕ್ಟರ್ ಒಂದು.
ಹೌದು.
ನಾವು ರೈತರು ಬಳಸುವಂತ ಉಪಯುಕ್ತವಾದ ಯಂತ್ರ ಅಂದ್ರೆ ನಾವು ಟ್ರ್ಯಾಕ್ಟರ್ ಅಂತ ಹೇಳ್ಬೋದು.
ಅಂದ್ರೆ ಮುಖ್ಯವಾಗಿ ಉಳುಮೆ ಮಾಡೋದಕ್ಕೆ ಬಳಸ್ಕೊಳ್ತೀವಿ, ಮತ್ತೆ ಭಾರವನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗಿಸೋದಕ್ಕೂ ಕೂಡ ಬಳಸ್ಕೊಳ್ತೀವಿ. ಹಾಗೇನೆ ಬೇರೆ ಬೇರೆ ಕೃಷಿ ಚಟುವಟಿಕೆಗಳು ಕೂಡ ಇದರ ಒಂದು ಶಕ್ತಿಯನ್ನ ನಾವು ಬಳಸ್ಕೊಳ್ತೀವಿ.
ಹೌದು ಸರ್, ಖಂಡಿತ.
ಇವತ್ತು ಎತ್ತುಗಳ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಎತ್ತುಗಳ ನಿರ್ವಹಣೆಗೆ ಹೆಚ್ಚು ವೆಚ್ಚ ತಗುಲೋದ್ರಿಂದ ನಮ್ಮ ರೈತ ಬಾಂಧವರು ಟ್ರ್ಯಾಕ್ಟರ್ನ ಬಳಕೆಗೆ ಮೊರೆ ಹೋಗ್ತಾ ಇದ್ದಾರೆ.
ಹೌದು.
ಈ ಒಂದು ಅಂಶವನ್ನ ಪರಿಗಣಿಸಿದಾಗ ಟ್ರ್ಯಾಕ್ಟರ್ನ ಕೊಂಡ್ಕೊಳ್ಳುವಾಗ ನಮ್ಮ ರೈತ ಬಾಂಧವರು ಯಾವ್ಯಾವ ಅಂಶಗಳನ್ನು ಗಮನಿಸಬೇಕು ಅಂತೀರಿ?
ಸರ್, ಟ್ರ್ಯಾಕ್ಟರ್ನ ನಾವು ಬಳಕೆ ಮಾಡಿದಾಗ ಮುಖ್ಯವಾಗಿ ನಮಗೆ ಏನ್ ಚಟುವಟಿಕೆ ಮಾಡ್ಬೇಕಾಗುತ್ತೆ ಅಂತದ್ರ ಅನುಗುಣವಾಗಿ ನಾವು ಟ್ರ್ಯಾಕ್ಟರ್ನ ಖರೀದಿ ಮಾಡುವಾಗ ಕೆಲವು ಅಂಶಗಳನ್ನ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅಂದ್ರೆ ನಾನೀಗ ಹೊಲದಲ್ಲಿ ಉಳುಮೆ ಮಾಡಕ್ಕೆ ಅದನ್ನ ಬಳಸ್ತೀನ, ಇಲ್ಲ ಈ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಏನಾದ್ರೂ ಸಾಕ್ಸಕ್ ಅದನ್ನ ಬಳಸ್ತೀನ, ಇಲ್ಲ ಹೂಳು ಮಾಡಿದ್ರು ಅದರಲ್ಲೂ 2 ಚಕ್ರದ ಟ್ರ್ಯಾಕ್ಟರ್ ಇದೆ, 4 ಚಕ್ರ ಟ್ರ್ಯಾಕ್ಟರ್ ಇದಾವೆ.
ಹೌದು,
ಸಾಮಾನ್ಯವಾಗಿ ಈ ಕೆಸರು ಗದ್ದೆ ಉಳುಮೆ ಮಾಡಕ್ಕೆ 2 ಚಕ್ರದ ಟ್ರ್ಯಾಕ್ಟರ್ನ ಬಳಸ್ತೀವಿ. ಬೇರೆ ಕಡೆ ನಮ್ಮ ಬಯಲುಸೀಮೆ ಕಡೆ ಇರುವಂತ ಒಂದು ಜಮೀನನ್ನ ಉಳುಮೆ ಮಾಡೋಕೆ ಅದರಲ್ಲೂ ಬೇರೆ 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 ಕೆಪಾಸಿಟಿ, ಹಾರ್ಸ್ ಪವರ್ HP ಇರುವಂತ ಟ್ರ್ಯಾಕ್ಟರ್, ಅಂದ್ರೆ ಆ ಯಂತ್ರದ ಶಕ್ತಿ, ಅದ್ರ ಪ್ರಕಾರ ನಾವು ಟ್ರ್ಯಾಕ್ಟರ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ಈಗ 10 HP power ಇರುವಂತ ಟ್ರ್ಯಾಕ್ಟರ್ ಬಳಕೆ ಮಾಡೋದು. ಈಗ ಒಂದು ಉದಾಹರಣೆ, 1 ಎಕರೆಯಿಂದ 10 ಎಕರೆ ಜಮೀನಿದ್ರೆ 20ರಿಂದ 30 HP tractor ನಮಗೆ ಸಾಕಾಗುತ್ತೆ ಅಷ್ಟು ಜಮೀನನ್ನ ಉಳುಮೆ ಮಾಡೋದಕ್ಕೆ. 10ರಿಂದ 50 ಎಕರೆ ಇದ್ರೆ 30ರಿಂದ 70 HP tractor ಬೇಕಾಗುತ್ತೆ. ಆಮೇಲೆ 50 ಎಕರೆಗೂ ಜಾಸ್ತಿ ಇದ್ರೆ 70 HPಗೂ ಪವರ್ಗೂ ಜಾಸ್ತಿ ಇರುವಂತ ಟ್ರ್ಯಾಕ್ಟರ್ನ ನಾವು ಖರೀದಿ ಮಾಡ್ಬೇಕಾಗುತ್ತೆ. ಇವೆಲ್ಲ ಅಂಶಗಳನ್ನ ಲೆಕ್ಕ ಹಾಕ್ಬಿಟ್ಟು ರೈತರು ಟ್ರ್ಯಾಕ್ಟರ್ನ ಖರೀದಿ ಮಾಡೋದು ಉತ್ತಮ. ಆಮೇಲೆ ಇನ್ನೊಂದು ಒಂದು ಅಂಶ ಏನು ಇಟ್ಕೋಬೇಕಂದ್ರೆ ಇಂಧನ ಸಕ್ಷಮತೆ, ಇಂಧನ ಫ್ಯೂಲ್ ಎಫಿಷಿಯನ್ಸಿ, ಇದು ಬಹಳ ಮುಖ್ಯ ಇರುತ್ತೆ. ಯಾಕಂದ್ರೆ ಟ್ರ್ಯಾಕ್ಟರ್ ಯಾವ ತರ ಯಂತ್ರ ಅಂದ್ರೆ ತುಂಬಾ ಶಕ್ತಿಶಾಲಿ ಇರುವಂತ ಒಂದು ಯಂತ್ರ, ಅದು ಜಾಸ್ತಿ ಇಂಧನವನ್ನ ಬಳಕೆ ಮಾಡುತ್ತೆ, ಅದು ಜಾಸ್ತಿ ಇಂಧನ ಫ್ಯೂಲ್ ಕನ್ಸಂಪ್ಷನ್ ಮಾಡುತ್ತೆ. ಹಂಗಾಗಿ ನಾನೀಗ ಹೇಳಿದ್ನಲ್ಲ, ಈ ಎಷ್ಟು ಎಕರೆ ಭೂಮಿ ಇದೆ ಅದ್ರ ಅನುಗುಣವಾಗಿ ಅಷ್ಟು HP tractor ತಗೊಂಡ್ರೇನೆ ನಮಗೆ ಅದು ಸರಿ ಹೊಂದುತ್ತೆ. ಇಲ್ಲ ಅಂದ್ರೆ ಅದಕ್ಕೆ ಫ್ಯೂಲ್ ಹಾಕ್ಸೋದೇ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟು ರೈತರಿಗೆ ಜೇಬಿಗೆ ಭಾರಿ ಬೀಳುತ್ತೆ ಅಂತ ನಾನು ಹೇಳ್ತೀನಿ.
ಇನ್ನ ಟ್ರ್ಯಾಕ್ಟರ್ನ ಕೊಂಡ್ಕೊಳ್ಳೋದು ಒಂದ್ ಕಡೆ ಆದ್ರೆ ಆ ಟ್ರ್ಯಾಕ್ಟರು ಬಹುಕಾಲದವರೆಗೆ ಸುಸ್ಥಿತಿಯಲ್ಲಿ ಇರಬೇಕಾದ್ರೆ ಟ್ರ್ಯಾಕ್ಟರ್ ನಿರ್ವಹಣೆಯನ್ನು ನಾವು ಮಾಡಬೇಕಾಗತ್ತೆ. ಈ ಟ್ರ್ಯಾಕ್ಟರ್ ನಿರ್ವಹಣೆ ಯಾಕೆ ಬೇಕಾಗತ್ತೆ ಅಂತ ಇನ್ನೂ ಕೆಲವೊಂದು ಅಂಶಗಳನ್ನು ಸ್ವಲ್ಪ ಹೇಳ್ತೀರಾ?
ಇದಕ್ಕೆ ಮುಂಚೆ ಒಂದು ಅಂಶನ ಟ್ರ್ಯಾಕ್ಟರ್ ಖರೀದಿ ಮಾಡುವಾಗ ಇನ್ನೊಂದು ಅಂಶನ ಬಿಟ್ಬಿಟ್ಟೆ, ಅದನ್ನ ಹೇಳ್ಬೇಕಂತ ಅನ್ಸ್ತಾ ಇದೆ ಸರ್. ಏನಂದ್ರೆ ಈಗ ನಮ್ಮ ಒಂದು ಊರಲ್ಲಿ ಒಂದ್ 2-3 ಶೋರೂಮ್ ಇರ್ಬೋದು, ಬಟ್ ಯಾವ ಕಂಪ್ನಿ ಟ್ರ್ಯಾಕ್ಟರ್ ತಗೋಬೇಕಂದ್ರೆ ಆಫ್ಟರ್ ಸೇಲ್ಸ್ ಸರ್ವಿಸ್ ಯಾವ ಟ್ರ್ಯಾಕ್ಟರ್ ಯಾವ ಕಂಪ್ನಿ ಚೆನ್ನಾಗಿ ಕೊಡುತ್ತೋ ಅಂತ ಕಂಪ್ನಿನ ಟ್ರ್ಯಾಕ್ಟರ್ ತಗೊಂಡ್ರೆ ಉತ್ತಮ ಇರುತ್ತೆ.
ಓಹ್, ಹಾಂ,
ಯಾಕಂದ್ರೆ ಸೇಲ್ ಆದ್ಮೇಲೆ ಸರ್ವಿಸಿಂಗ್ ಭಾರಿ ಮುಖ್ಯ.
ಹೌದೌದು.
ಯಾವುದೇ ಒಂದು ಯಂತ್ರ ನಿರ್ವಹಣೆ ಆಗ್ಬೇಕಂದ್ರೆ ಅದನ್ನ ಸರಿಯಾದ ಸಮಯದಲ್ಲಿ ಅದಕ್ಕೆ ಸರ್ವಿಸಿಂಗ್ ಮಾಡುವಂಥದ್ದು ಭಾರಿ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಯಾವ ಕಂಪ್ನಿ ಸರ್ವಿಸಿಂಗ್ ಚೆನ್ನಾಗಿ ಕೊಡುತ್ತೋ ಆ ಕಂಪ್ನಿ ಅಲ್ಲಿ ಖರೀದಿ ಮಾಡೋದು ಉತ್ತಮ.
ಹ್ಮ್ ಹ್ಮ್ ಇನ್ನು ಟ್ರ್ಯಾಕ್ಟರ್ ನಿರ್ವಹಣೆಯ ಅಗತ್ಯತೆಯ ಬಗ್ಗೆ ಹೇಳ್ತೀರಾ?
ಟ್ರ್ಯಾಕ್ಟರ್ ಅಲ್ಲ, ಯಾವುದೇ ಒಂದು ವಾಹನವನ್ನ ಖರೀದಿ ಮಾಡುವಾಗ ಇಲ್ಲ ಯಂತ್ರವನ್ನ ಖರೀದಿ ಮಾಡುವಾಗ ಅದರದ ನಿರ್ವಹಣೆ ತುಂಬಾ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್
ಮುಖ್ಯ ಏನಕ್ಕಾಗಿರುತ್ತೆ ಅಂದ್ರೆ ಎಲ್ಲದಕ್ಕೂ ಒಂದು ಸಮಯ ಅಂತ ಇರುತ್ತೆ, ಎಲ್ಲದಕ್ಕೂ ಒಂದು ಲೈಫ್ ಅಂತ ಇರುತ್ತೆ.
ಹ್ಮ್
ಬಳಸ್ತಾ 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 ನಾವು ಯಾವುದೇ ಒಂದು ಯಂತ್ರ ವಾಹನ ಅದೇನಾಗುತ್ತೆ, ವೇರ್ ಅಂಡ್ ಟೇರ್ ಆಗಕ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದು.
ಅಂದ್ರೆ ಸವಿತಾ ಹೋಗುತ್ತೆ.
ಹ್ಮ್ ಹ್ಮ್
ಸವಿತಾ ಹೋದಾಗ ಏನಾಗ್ಬೋದು, ಇದರಲ್ಲಿ ಏನಾಗುತ್ತೆ, ಅದ್ರದ್ದು ಎಫಿಷಿಯನ್ಸಿ ಅಂದ್ರೆ ಕಾರ್ಯಕ್ಷಮತೆ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್
ಕಾರ್ಯಕ್ಷಮತೆ ಕಡಿಮೆ ಆದಾಗ ಏನಾಗುತ್ತೆ, ಅದ್ರದ್ದು ಒಂದು ಇಂಧನ ಸಕ್ಷಮತೆ ಇದೆಯಲ್ಲ ಅದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್
ಈ ಫ್ಯೂಲ್ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ. ಆಮೇಲೆ ಅದೆಷ್ಟು HP power ಕೊಡುತ್ತೆ ಅಂತ ಇರುತ್ತಲ್ಲ ಅಷ್ಟು HP power ಬರ್ತಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಒಂದು ಸೇರ್ಸಿ ಹೇಳ್ಬೇಕಂದ್ರೆ ಪೂರ್ತಿ ಆ ಯಂತ್ರದ ಕಾರ್ಯವೈಖರಿ ಮತ್ತೆ ಸಕ್ಷಮತೆ ತೀರಾ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ರಿಪೇರಿ ಜಾಸ್ತಿ ಬರೋಕ್ಕೆ ಶುರು ಆಗುತ್ತೆ.
ಹ್ಮ್ ಆದ್ದರಿಂದ ನಾವು ಆಗಿಂದಾಗ್ಗೆ ಅದರ ನಿರ್ವಹಣೆಯ ಕಡೆಗೆ ಗಮನ ಕೊಡೋದು ಬಹಳ ಮುಖ್ಯ ಅಂತೀರ.
ಹೌದು ಹೌದು, ನಿರ್ವಹಣೆ ಕಡೆ ಎಷ್ಟು ಗಮನ ಕೊಡ್ತೀವೋ ಅಷ್ಟು ಚೆನ್ನಾಗಿ ಇಂಜಿನ್ನು ಇಲ್ಲ ವಾಹನ ಇಲ್ಲ ಒಂದು ಯಂತ್ರ ಚೆನ್ನಾಗಿರುತ್ತೆ, ಅಷ್ಟು ಕ್ಷಮತೆಯಿಂದ ಕೆಲಸ ಮಾಡುತ್ತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅಷ್ಟೇ ಬೇಗ ಹಾಳಾಗೋಗುತ್ತೆ.
ಹ್ಮ್ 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 ಈಗ ನಮ್ಮ ಹತ್ರ ಟ್ರ್ಯಾಕ್ಟರ್ ಇದೆ ಅಂತ ಅಂದರೆ ನಾವು ಪ್ರತಿದಿನ ಏನು ಮಾಡಬೇಕಾಗತ್ತೆ, ಏನು ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ?
ಸರ್, ಪ್ರತಿದಿನ ಏನ್ ಮಾಡ್ಬೇಕು ಅಂದ್ರೆ ಯೂಶಲಿ ಟ್ರ್ಯಾಕ್ಟರ್ದು ಮೇನ್ ಆಗಿ ಟೈರ್ ಗಳನ್ನ ನಾವು ನೋಡ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಟೈರ್ ಅಲ್ಲಿ ಪ್ರೆಷರ್ ಅಂದ್ರೆ ಟೈರ್ ಒಳಗಿರುವಂತ ಏರ್ ಪ್ರೆಷರ್ ಕರೆಕ್ಟ್ ಆಗಿದೆಯಾ ಇಲ್ಲ ಅಂತಂದು ಮೊದಲು ಅದನ್ನ ಚೆಕ್ ಮಾಡ್ಕೊಬೇಕಾಗುತ್ತೆ.
ಹ್ಮ್
ಅದ್ರ ಚಕ್ರ ಅಂದ್ರೆ ಟೈರ್ ತುಂಬಾ ದೊಡ್ಡದಾಗಿರುತ್ತೆ, ಅದನ್ನ ನಾವು ನೋಡಿದಾಗ ತುಂಬಾ ರಬ್ಬರ್ ಥಿಕ್ನೆಸ್ ಚೆನ್ನಾಗಿ ಕೊಟ್ಟಿರ್ತಾರೆ, ದಪ್ಪ ಕೊಟ್ಟಿರ್ತಾರೆ, ಚೆನ್ನಾಗಿರುತ್ತೆ ನೋಡಿದಾಗ ನಮಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ಅದು ಒಳಗೆ ಕರೆಕ್ಟ್ ಏರ್ ಪ್ರೆಷರ್ ಇಲ್ಲ ಅಂದ್ರೆ ಅಲ್ಲಿ ಬರ್ದಿರ್ತಾರೆ ಪ್ರತಿ ಒಂದು ಟ್ಯಾಕ್ಟ್ರಿ ಚಾರ್ಸಿ ಮೇಲೆ ಇಲ್ಲ ಎಲ್ಲೋ ಒಂದ್ ಕಡೆ ಟೈರ್ ಪ್ರೆಷರ್ ಬರ್ದಿರ್ತಾರೆ.
ಹೌದು. ಹ್ಮ್ ಹೌದು.
ಆ ಟೈರ್ ಪ್ರೆಷರ್ ನಾವು ಪ್ರತಿದಿನ ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್
ಪ್ರತಿ ದಿನ ಮಾಡ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ 3ರಿಂದ 4 ದಿನಕ್ಕೊಂದ್ಸತಿ ಆದ್ರೂ ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್
ಯಾಕಂದ್ರೆ ಟೈರ್ ಪ್ರೆಷರ್ ಇಳಿತಿದ್ದಂಗೆ ಒಂದು ಸಮಸ್ಯೆ ಕಾಡಕ್ ಶುರು ಆಗುತ್ತೆ.
ಹಾಂ ಹ್ಮ್
ಒಂದು, ಇಂಧನ ಸಕ್ಷಮತೆ ಕಡಿಮೆ ಆಗ್ಬಿಡುತ್ತೆ, ಫ್ಯೂಲ್ ಎಫಿಷಿಯನ್ಸಿ ಕಡಿಮೆ ಆಗ್ಬಿಡುತ್ತೆ.
ಹ್ಮ್ ಹಾಂ
ಯಾಕಂದ್ರೆ ನಿಮ್ಮ ಟೈರ್ ಅಲ್ಲಿ ಸರಿಯಾಗಿ ಪ್ರೆಷರ್ ಇಲ್ಲ ಅಂದ್ರೆ ಅದೇನಾಗುತ್ತೆ, ಲೋಡ್ ಜಾಸ್ತಿ ಬೀಳುತ್ತೆ ಶುರು ಆಗುತ್ತೆ ಇಂಜಿನ್ ಮೇಲೆ.
ಹ್ಮ್ ಹ್ಮ್
ಅದರಿಂದ ಏನಾಗುತ್ತೆ, ಫ್ಯೂಲ್ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಆಮೇಲೆ ಇಂಜಿನಿಗೂ ಈ ಏನಂತೀವಿ ನಾವು ವೇರ್ ಅಂಡ್ ಟೇರ್, ಉಜ್ಜುವಿಕೆ ಜಾಸ್ತಿ ಆಗಿ ಇಂಜಿನ್ ಲೈಫ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದು ಭಾರಿ ಮುಖ್ಯ. ಎರಡನೇದು ಏರ್ ಕ್ಲೀನರ್ ಅಂತ ಒಂದಿರುತ್ತೆ. ಅಂದ್ರೆ ಟ್ರ್ಯಾಕ್ಟರ್ ಏನಾಗುತ್ತೆ, ಅದು ಇಂಜಿನ್ ಸ್ಟಾರ್ಟ್ ಆದಾಗ ಮೇಲ್ಗಡೆ ಏರ್ ಫಿಲ್ಟರ್ ಜೊತೆ ಒಂದು ಏರ್ ಕ್ಲೀನರ್ ಕೊಟ್ಟಿರ್ತಾರೆ. ಸೊ ಅದನ್ನು ಭಾರಿ ಮುಖ್ಯ. ಯಾಕಂದ್ರೆ ಅದು ಹೆವಿ ಇಂಜಿನ್ ಇರೋದ್ರಿಂದ ತುಂಬಾ ಜಾಸ್ತಿ ಗಾಳಿನ ಎಳ್ಕೊಳ್ಳುತ್ತೆ. ಅದು ಡಸ್ಟ್ ಅನ್ನೆಲ್ಲ ಒಂದು ಫಿಲ್ಟರ್ ಮಾಡೋದು ಮೇಲ್ಗಡೆ ಒಂದು ಇದಿರುತ್ತೆ. ನೀವು ಟ್ರ್ಯಾಕ್ಟರ್ ನೋಡಿದ್ರೆ ಗ್ಲಾಸ್ ತರ ಒಂದು ಸೈಲೆನ್ಸರ್ ಪಕ್ಕದಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನ ಚೆಕ್ ಮಾಡ್ಕೋಬೇಕು. ಅದು ಏರ್ ಕ್ಲೀನರ್, ಅದು ಅದ್ರೊಳಗೆ ಒಂದು ಫಿಲ್ಟರ್ ಇರುತ್ತೆ. ಈ ಗಾಳಿಯಲ್ಲಿ ಏನಾದ್ರೂ ಒಂದು ಕಸ ಕಡ್ಡಿ ಇದ್ರೆ ಅದನ್ನ ಫಿಲ್ಟರ್ ಮಾಡಿ ಒಳ್ಳೆ ಗಾಳಿನ ಕಳಿಸುತ್ತದೆ ಇಂಜಿನಿಗೆ. ಸೊ ಅದನ್ನು ಡೈಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ರೇಡಿಯೇಟರ್ ಚೆಕ್ ಮಾಡ್ಕೋಬೇಕಾಗುತ್ತೆ. ಟ್ರ್ಯಾಕ್ಟರ್ ಒಳಗೆ ಕೂಲೆಂಟ್ ಸರಿಯಾಗಿದೆಯಾ? ಕೂಲೆಂಟ್ ಅಂದ್ರೆ ಈ ಇಂಜಿನ್ ಅನ್ನ ಟೆಂಪರೇಚರ್, ಇಂಜಿನ್ ಅನ್ನ ಹೀಟ್ ಆದಾಗ ಅದನ್ನ ಕೂಲ್ ಮಾಡೋದಕ್ಕೆ ಒಂದು ಕೂಲೆಂಟ್ ಅಂತ ಬಳಸ್ತೀವಿ. ಅದನ್ನ ಮುಂಚೆ ರೇಡಿಯೇಟರ್ ಅಂತಿದ್ರು, ಈಗ ನಾವು ರೇಡಿಯೇಟರ್ ಮೂಲಕ ಕೂಲೆಂಟ್ ಅನ್ನ ಹಾಕ್ತಿವಿ. ಆ ಕೂಲೆಂಟ್ ಕರೆಕ್ಟ್ ಆಗಿರ್ಬೇಕು. ಯಾಕಂದ್ರೆ ಆ ಕೂಲೆಂಟ್ ಕಮ್ಮಿ ಆಗ್ಬಿಟ್ರೆ ಇಂಜಿನ್ ಟೆಂಪರೇಚರ್ ಅಂದ್ರೆ ಅದ್ರ ಉಷ್ಣಾಂಶ ಜಾಸ್ತಿ ಆದ್ರೆ ಮತ್ತೆ ಇಂಜಿನ್ ಸರಿಯಾಗಿ ವರ್ಕ್ ಆಗಲ್ಲ, ಸೀಸ್ ಆಗೋ ಚಾನ್ಸಸ್ ಇರುತ್ತೆ.
ಅಂದ್ರೆ ಏನದು ಡಿಸ್ಟಿಲ್ಡ್ ವಾಟರ್ ಅದು ಕೂಲೆಂಟ್ ಅಂದ್ರೆ?
ಇಲ್ಲ ಸರ್, ಮುಂಚೆ ಡಿಸ್ಟಿಲ್ಡ್ ವಾಟರ್ ಯೂಸ್ ಮಾಡ್ತಾ ಇದ್ರು, ಬಟ್ ಈಗ ಡಿಸ್ಟಿಲ್ಡ್ ವಾಟರ್ ಯೂಸ್ ಮಾಡಲ್ಲ, ಈಗ ಕೂಲೆಂಟ್ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ. ಸೊ ಕೆಮಿಕಲ್ ಯೂಸ್ ಮಾಡ್ತಾರೆ ಅಂದ್ರೆ ಅದು ತುಂಬಾ ಕಮ್ಮಿ ಟೆಂಪರೇಚರ್ ಅಲ್ಲಿ ವರ್ಕ್ ಆಗುವಂತ ಒಂದು ಕೂಲೆಂಟ್ ಅನ್ನ ಯೂಸ್ ಮಾಡ್ತಾರೆ. ಓಕೆ, ಸೊ ಕ್ಲೋರೋಫ್ಲೋರೋ ಕಾರ್ಬನ್ ಅನ್ನೋ ಒಂದು ಫ್ಯಾಮಿಲಿ ಒಂದು ಕೆಮಿಕಲ್ಸ್ ಅವನ್ನ ಯೂಸ್ ಮಾಡ್ತಾರೆ. ಸೊ ಅದ್ರದ್ದು ಲೆವೆಲ್ ಇದೆಯಲ್ಲ, ಅದು ಕರೆಕ್ಟ್ ಆಗಿದೆಯಾ ಅದು ಚೆಕ್ ಮಾಡ್ಕೋಬೇಕಾಯ್ತು.
ಇದು ಮುಖ್ಯವಾಗಿ ಏರ್ ಫಿಲ್ಟರ್ ಮತ್ತೆ ಕೂಲೆಂಟ್ ಅನ್ನ ನಾವು ನೋಡ್ಕೋಬೇಕಾಗುತ್ತೆ ಪ್ರತಿದಿನ.
ಕೂಲೆಂಟ್, ಆಮೇಲೆ ಟೈರ್ ಪ್ರೆಷರ್.
ಇದು ಪ್ರತಿದಿನ ಮಾಡ್ಬೇಕಾಗತ್ತೆ.
ಪ್ರತಿದಿನ ಈ ಮೂರನ್ನ ಸ್ವಲ್ಪ ಕಣ್ಣಿಗೆ ಇಟ್ಟು ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಈ ಮೂರು ಕರೆಕ್ಟ್ ಆಗಿದ್ರೆ ಮಿಕ್ಕಿದೆಲ್ಲ ತನಗ್ ತಾನೇ ನಡೆಯುತ್ತೆ, ಏನ್ ಅಂತ ಏನ್ ತೊಂದರೆ ಇರಲ್ಲ.
ಇನ್ನ ಪ್ರತಿ ವಾರದ ನಿರ್ವಹಣಾ ಕ್ರಮಗಳು ಏನೇನು ಅಂತೀರ ಟ್ರ್ಯಾಕ್ಟರ್ನಲ್ಲಿ?
ಪ್ರತಿ ವಾರದಿ ಏನಾಗುತ್ತೆ ಅಂದ್ರೆ, ಈ ಪ್ರತಿದಿನದ ನಾವು ನೋಡ್ಕೋಬಹುದು, ಪ್ರತಿ ವಾರದಲ್ಲಿ ಇಲ್ಲ 100 ಗಂಟೆಗಳಿಗೊಮ್ಮೆ, ಪ್ರತಿ ವಾರ ಆದ್ರೂ ಆಗಿರ್ಬೋದು, ಇಲ್ಲ ಒಂದು ಟ್ರ್ಯಾಕ್ಟರ್ 100 ಗಂಟೆ ಓಡಿಸಿದ್ದಾರೆ ಅಂದ್ರೆ ಒಂದು 4-5 ದಿವಸದಲ್ಲೂ 100 ಗಂಟೆ ಓಡಿಸ್ಬೋದು, ಒಂದ್ ದಿನದಲ್ಲೂ 100 ಗಂಟೆ ಓಡಿಸ್ಬೋದು. ನಾವು ಅದಕ್ಕೆ ಎರಡು ಚೆಕ್ ಪಾಯಿಂಟ್ ಇಟ್ಟಿರ್ತೀವಿ, ಪ್ರತಿ ವಾರ ಇಲ್ಲ 100 ಗಂಟೆ. ಇದರಲ್ಲಿ ಯಾವ್ದು ಬೇಗ ಬರುತ್ತಲ್ಲ ಅದನ್ನ ನಾವು ತಗೊಂಡು ಮುಖ್ಯವಾಗಿ ಕ್ಲಚ್ ಲಿವರ್ ಅನ್ನ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಇಂಜಿನ್ ಕ್ಲಚ್, ಯಾಕಂದ್ರೆ ಇದು ಹೆವಿ ಇಂಜಿನ್ ಆಗಿರೋದ್ರಿಂದ ಕ್ಲಚ್ ಅಲ್ಲಿ ಸವಿತ ಜಾಸ್ತಿ ಇರುತ್ತೆ ಗೇರ್ ಚೇಂಜ್ ಮಾಡಿದಾಗ. ಸೊ ಕ್ಲಚ್ ಲಿವರ್ ಬಗ್ಗೆ ನಾವು ಗಮನ ಕೊಡ್ಬೇಕಾಗುತ್ತೆ. ಕ್ಲಚ್ ಒತ್ತದ್ ಅದು ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಾವು ಕ್ಲಚ್ ಒತ್ತಾಗ ಲೂಸ್ ಇದ್ರೆ, ಸಾಫ್ಟ್ ಸ್ಮೂತ್ ಇದ್ರೆ ಕ್ಲಚ್ ಲಿವರ್ ಚೆನ್ನಾಗೇ ಇದೆ ಅಂತ. ಅದೇನಾದ್ರೂ ಹಾರ್ಡ್ ಅಂದ್ರೆ ಗಟ್ಟಿ ಆಯ್ತು ಒತ್ತಕ್ಕಾಗಲ್ಲ ಅಂದ್ರೆ ಕ್ಲಚ್ ಹೋಗಿರುತ್ತೆ. ಅಂತ ಟೈಮಲ್ಲಿ ನಾವು ಈ ಒಂದು ಸಮಯ ನಾನೇನಂದೆ ವೀಕ್ಲಿ ಇಲ್ಲ 100 ಗಂಟೆಗೆ ಒಮ್ಮೆ ಇದನ್ನ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ಬ್ರೇಕ್, ಟ್ರ್ಯಾಕ್ಟರ್ದು ಬ್ರೇಕ್ ತುಂಬಾ ಹೆವಿಯಾಗಿ ಯೂಸ್ ಆಗುತ್ತೆ.
ಹ್ಮ್. ಹ್ಮ್.
ಯಾಕಂದ್ರೆ ಅದು ಅಷ್ಟೊಂದು ಲೋಡು, ಅಷ್ಟೊಂದು ಹೆವಿ ಕೆಪಾಸಿಟಿ ವರ್ಕ್ ಮಾಡೋದ್ರಿಂದ ಬ್ರೇಕ್ ಶೂಸ್ ಅಂದ್ರೆ ಅದ್ರ ಬ್ರೇಕ್ದು ಒಂದು ಶೂಸ್ ಅಂತ ಇರುತ್ತೆ, ಅದ್ರ ವೀಲ್ಸ್ ನ ಈ ಚಕ್ರನ ಹಿಡಿದು ನಿಲ್ಸಕ್ಕೆ, ಅದು ಸವಿಯೋದು ಭಾರಿ ಬೇಗ ಸವಿಯುತ್ತೆ.
ಹ್ಮ್. ಹ್ಮ್. ಹಾಂ. ಹಾಂ, ಹಾಂ.
ಅದ್ರ ಬಗ್ಗೆನೂ ನಾವು ಪ್ರತಿ 100 ಗಂಟೆಗೊಮ್ಮೆ ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್. ಹ್ಮ್.
ಆಮೇಲೆ ಬೇರೆ ಕೇಬಲ್ಗಳ ಮೇಲೆ ಒಂದ್ ಸ್ವಲ್ಪ ಕಣ್ಣಿಡ್ಬೇಕಾಗುತ್ತೆ. ಯಾಕಂದ್ರೆ ಈ ಬ್ಯಾಟ್ರಿ ಕೇಬಲ್ಸ್ ಇದನ್ನ ಟ್ರ್ಯಾಕ್ಟರ್ ಓಪನ್ ಆಗಿರೋದ್ರಿಂದ ಇದು ನೀವು ಕೇಬಲ್ ಎಲ್ಲ ಹೊರಗೆ ಕಾಣುತ್ತೆ ಟ್ರ್ಯಾಕ್ಟರಿಯಲ್ಲಿ, ಅಷ್ಟೊಂದು ಕರೆಕ್ಟ್ ಆಗಿ ಅದನ್ನ ಫಿಟ್ಟಿಂಗ್ ಮಾಡಿದ್ರೆ ಅಂದ್ರೆ ಅದ್ರ ಡಿಸೈನ್ ಹೆಂಗಿದೆ, ನೀವು ಕೇಬಲ್ಗಳು ಎಲ್ಲ ಸ್ವಲ್ಪ ಹೊರಗಡೆನೆ ಇರುತ್ತೆ ಟ್ರ್ಯಾಕ್ಟರ್ ಅಲ್ಲಿ.
ಹ್ಮ್. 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 ಹ್ಮ್.
ಅವಾಗ ಇಲಿ ಕಡಿತ ಇವು ಸ್ವಲ್ಪ ಸಮಸ್ಯೆ ಉಂಟಾಗ್ಬೋದು.
ಹ್ಮ್. ಹ್ಮ್.
ಹಂಗಾಗಿ ಈ ಕೇಬಲ್ಗಳು ಲಿವರ್ಗಳನ್ನ ಸ್ವಲ್ಪ ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್.
ಯಾಕಂದ್ರೆ ಈ ಬ್ಯಾಟ್ರಿಯಿಂದ ಹೋಗಿರೋ ಕೇಬಲ್ ಸೀದಾ ಇಂಜಿನಿಗೂ ಕನೆಕ್ಟ್ ಆಗಿರುತ್ತೆ, ಮುಂದ್ಗಡೆ ಲೈಟ್ಸಿಗೂ ಹೆಡ್ ಲೈಟ್ಗೆ ಕನೆಕ್ಟ್ ಆಗಿರುತ್ತೆ.
ಹ್ಮ್. ಹ್ಮ್.
ಸೊ ಇದ್ರಲ್ಲಿ ಏನಾದ್ರು ಇಲಿ ಗಿಲಿ ಕಡದ್ಬಿಟ್ರೆ ಸೊ ಇಂಜಿನ್ನು ಆನ್ ಆಗಲ್ಲ, ಮುಂದೆ ಹೆಡ್ ಲೈಟ್ಸು ಕರೆಕ್ಟ್ ಆಗಿ ವರ್ಕ್ ಆಗಲ್ಲ.
ಹ್ಮ್.
ಸೊ ಇವೆಲ್ಲ ಸಮಸ್ಯೆ ಇರೋದ್ರಿಂದ ಸೊ ಈ ಅಂಶನ ಸ್ವಲ್ಪ ನಾವು ಪ್ರತಿ ವಾರಕ್ಕೊಮ್ಮೆ ಇಲ್ಲ 100 ಗಂಟೆಗೊಮ್ಮೆ ನೋಡ್ಕೋಬೇಕು.
ಹ್ಮ್. ಹ್ಮ್. ಇನ್ನು ಪ್ರತಿ ತಿಂಗಳು ಈ ಟ್ರ್ಯಾಕ್ಟರ್ನಲ್ಲಿ ಏನೇನು ಕ್ರಮಗಳನ್ನು ನಾವು ಕೈಗೊಳ್ಳಬೇಕಾಗತ್ತೆ, ಏನು ನಿರ್ವಹಣೆ ಮಾಡ್ಕೋಬೇಕಾಗತ್ತೆ?
ಪ್ರತಿ ತಿಂಗಳು ಏನಾಗ್ಬೋದು ಅಂದ್ರೆ, ಪ್ರತಿ ತಿಂಗಳು ಇಲ್ಲ 250 ಗಂಟೆಗೊಮ್ಮೆ, ನಾನು ಎರಡನ್ನೂ ನಾನು ಹೇಳ್ತೀನಿ, ಪ್ರತಿ ತಿಂಗಳಾದ್ರೂ ಮಾಡ್ಕೋಬಹುದು, ಇಲ್ಲ ಪ್ರತಿ 250 ತಾಸಿಗೆ ಒಂದ್ಸತಿ ಆದ್ರೂ ಚೆಕ್ ಮಾಡ್ಕೋಬೇಕು.
ಹ್ಮ್. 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 ಹ್ಮ್.
ಗೇರ್ ಆಯಿಲ್ ಚೆಕ್ ಮಾಡ್ಕೋಬೇಕು, ಗೇರ್ ಆಯಿಲ್ ಚೆಕ್ ಮಾಡ್ಕೋಬೇಕು, ಎಂಜಿನ್ ಆಯಿಲ್ ಒಂದ್ಸತಿ ಚೆಕ್ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಆಮೇಲೆ ರೋಟಾವೇಟರ್ ಹಿಂದ್ಗಡೆ ಏನಾಗುತ್ತೆ, ಹಿಂದ್ಗಡೆ ಈ ಹೊಲ ಹೂಳೋದಕ್ಕೆಲ್ಲ ಒಂದು ಹೈಡ್ರಾಲಿಕ್ ಸಿಸ್ಟಮ್ ಇರುತ್ತೆ.
ಹಾಂ. ಹ್ಮ್. ಹ್ಮ್.
ಆ ಹೈಡ್ರಾಲಿಕ್ ಸಿಸ್ಟಮ್ ಇಂದ ಈ ಕಂಪ್ಲೀಟ್ ಅದು ಲೋಡ್ ಎತ್ತದಾದ್ರೂ ಆಗಿರ್ಬೋದು, ಇಲ್ಲ ಹೊಲ ಹೂಳೋದಕ್ಕೆ ಅಟ್ಯಾಚ್ಮೆಂಟ್ ನಾವು ಯೂಸ್ ಮಾಡ್ತೀವಲ್ಲ, ಮಲ್ಚರ್, ರೋಟರ್ವೇಟರ್, ಇಲ್ಲ ಇದು ನಾವೇನು ಡಿಸ್ಕ್ ಪ್ಲೋ, ಡಿಸ್ಕ್ ಹಾರೋ, ಇವೆಲ್ಲ ನಾವೇನು ಯೂಸ್ ಮಾಡ್ತೀವಲ್ಲ ಹೊಲದಲ್ಲಿ, ಸೊ ಇವೆಲ್ಲ ವರ್ಕ್ ಆಗೋದು ಹಿಂದ್ಗಡೆ ಈ ಹೈಡ್ರಾಲಿಕ್ ಸಿಸ್ಟಮ್ ಇಂದ.
ಹ್ಮ್. ಹೌದು. ಹ್ಮ್. ಹ್ಮ್. ಡಿಸ್ಕ್ ಪ್ಲೋ ಅಂತೀವಿ. ಹ್ಮ್. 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 ಹಾಂ.
ಈ ಹೈಡ್ರಾಲಿಕ್ ಸಿಸ್ಟಮ್ ಕರೆಕ್ಟ್ ಆಗಿದೆಯಾ ಇದನ್ನ ಬಾರಿ ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್.
ಇದು ಪ್ರತಿ 250 ಗಂಟೆಗೊಮ್ಮೆ ಚೆಕ್ ಮಾಡ್ಕೋಬೇಕು. ಈ ಹೈಡ್ರಾಲಿಕ್ ಸಿಸ್ಟಮ್ ಅಲ್ಲಿ ಆಯಿಲ್ ಇರುತ್ತೆ, ಈ ಆಯಿಲ್ ಇಂದಾನೇ ಮೂವ್ಮೆಂಟ್ಸ್ ಆದಾಗ ಪ್ರೆಷರ್ ಕ್ರಿಯೇಟ್ ಆಗಿ ವರ್ಕ್ ಆಗ್ತವೆ ಎಕ್ವಿಪ್ಮೆಂಟ್ಗಳು.
ಹ್ಮ್. ಹ್ಮ್.
ಸೊ ಈ ಆಯಿಲ್ ಕರೆಕ್ಟ್ ಆಗಿದೆಯಾ ಅಂದ್ರೆ ಆಯಿಲ್ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಆ ಆಯಿಲ್ ನ ಚೇಂಜ್ ಮಾಡೋದು ಒಳ್ಳೇದು.
ಹ್ಮ್. ಹ್ಮ್.
ಇಲ್ಲ ಆಯಿಲ್ ಇನ್ನು ಕಪ್ಪಗಾಗಿಲ್ಲ, ಇನ್ನೂ ಸ್ವಲ್ಪ ಥಿಕ್ನೆಸ್ ಅಂದ್ರೆ ಅದ್ರದ್ದು ದಪ್ಪತನ ಇನ್ನೂ ಇದೆ ಅಂದ್ರೆ ಅದನ್ನೇ ಸ್ವಲ್ಪ ಮುಂದುವರ್ಸ್ಕೋಬಹುದು, ಏನ್ ಸಮಸ್ಯೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಹೈಡ್ರಾಲಿಕ್ ಸಿಸ್ಟಮ್ ಮೇಲೆ ಪ್ರತಿ ಒಂದು ತಿಂಗಳಿಗೊಮ್ಮೆ ಇಲ್ಲ 250 ತಾಸಿಗೊಮ್ಮೆ ನಾವು ಕಣ್ಣಿಟ್ಟು ಅದನ್ನೆಲ್ಲ ಸ್ವಲ್ಪ ಚೆಕ್ ಮಾಡ್ಕೋಬೇಕಾಗುತ್ತೆ sir.
ಹ್ಮ್. ಹ್ಮ್.
Gear oil, engine oil ಇವು ಅಷ್ಟೇ ಭಾರಿ important.
ಹ್ಮ್.
Gear oil, engine oil ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್.
ಬಟ್ ಈ ಗೇರ್ ಆಯಿಲ್ ಅಷ್ಟು ಬೇಗ ಹಾಳಾಗದೆ ಇರ್ಬೋದು, ಬಟ್ ಇಂಜಿನ್ ಆಯಿಲ್ ಮಾತ್ರ tractor heavy equipment, heavy engine ಇರೋದ್ರಿಂದ ಅದು ಬೇಗ ಚೇಂಜ್ ಮಾಡೋದು ಉತ್ತಮ.
ಇದು ಪ್ರತಿ ತಿಂಗಳೂ ಕೂಡ ನಾವು ಗಮನಿಸ್ತಾ ಇರಬೇಕಾಗತ್ತೆ.
ಹೌದು ಹೌದು, ಗಮನಿಸ್ತಾ ಇರ್ಬೇಕು. ಒಂದ್ಸತಿ ಚೆಕ್ ಮಾಡ್ಕೊಳ್ಳೇಬೇಕು. ಮಾಡ್ಕೊಂಡ್ರೇನೆ ನಮ್ಗೆ ಗೊತ್ತಾಗೋದು ಹೆಂಗಿದೆ, ಅದ್ರದ್ದು ಕಂಡೀಷನ್ ಏನಿದೆ, ಮುಂದೆ ಚೇಂಜ್ ಮಾಡ್ಬೇಕಾ ಇಲ್ಲ ಅದನ್ನೇ ಇಟ್ಕೋಬೇಕಾ ಅನ್ನೋದು ನಮ್ಗೆ ಗೊತ್ತಾಗುತ್ತೆ.
ಇನ್ನು ಟ್ರ್ಯಾಕ್ಟರ್ ಚಲಾಯಿಸುವಂತ ವಿಧಾನಗಳು ಏನು ಅಂತೀರಿ?
ಸರ್? ಏನಾಗುತ್ತೆ ಅಂದ್ರೆ ಟ್ರ್ಯಾಕ್ಟರ್ ಅಲ್ಲಿ ಎರಡು ಗೇರ್ ಇರುತ್ತೆ. ಒಂದು ಹೆವಿ ಲೋಡಿಗೆ ಒಂದು ಗೇರ್ ಕೊಟ್ಟಿರ್ತಾರೆ, ಇಲ್ಲ ಸ್ಪೀಡ್ ಹೋಗೋದಕ್ಕೆ ಒಂದು ಗೇರ್ ಕೊಟ್ಟಿರ್ತಾರೆ. ಈ ಅಗ್ರಿಕಲ್ಚರಲ್ ಕೆಲಸಗಳನ್ನ ಮಾಡುವಾಗ, ಹೊಲದಲ್ಲಿ ಉಳುಮೆ ಮಾಡುವಾಗ, ಮಲ್ಚಿಂಗ್ ಮಾಡುವಾಗ, ವೀಡರ್ ಮಾಡುವಾಗ, ಡಿಸ್ಕ್ ಹಾರೋ ಪ್ಲೋಯಿಂಗ್ ಮಾಡುವಾಗ ಏನಾಗ್ಬೋದು ಅಂದ್ರೆ ನಮಗೆ ಇಂಜಿನ್ ಮೇಲೆ ಪ್ರೆಷರ್ ಜಾಸ್ತಿ ಬೀಳುತ್ತೆ. ಆಮೇಲೆ ಅದು ಸ್ಲೋ ಆಗಿ ಮೂವ್ ಆಗ್ಬೇಕು. ಆಮೇಲೆ ಈ ಎಕ್ವಿಪ್ಮೆಂಟ್ ಗಳ ಮೇಲೆ ಜಾಸ್ತಿ ಒತ್ತಡವನ್ನ ಕೊಟ್ಟಾಗ ಈ ಕೆಲಸಗಳೆಲ್ಲ ಆಗ್ತವೆ. ಪವರ್ ನ ಈ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ಬೇಕು, ಅದು ಹಿಂದ್ಗಡೆ ನಾವೇನ್ ಹೈಡ್ರಾಲಿಕ್ ಸಿಸ್ಟಮ್ ಅಂತೀವಲ್ಲ, ಆ ಡಿಸ್ಟ್ರಿಬ್ಯೂಟ್ ಆದಾಗ ಏನಾಗುತ್ತೆ, ಟ್ರ್ಯಾಕ್ಟರ್ ನ ಸ್ಲೋ ಗೇರ್ ಅಲ್ಲಿ ಓಡಿಸ್ಬೇಕು.
ಹೌದೌದು.
ಅಂದ್ರೆ ವರ್ಕಿಂಗ್ ಮೋಡ್ ಅಲ್ಲಿ ಹಾಕಿ ಸ್ಲೋ ಆಗಿ ಓಡಿಸ್ಬೇಕು. ಅವಾಗ ಸ್ಪೀಡ್ ಅಲ್ಲಿ ಓಡಿಸಿದ್ರೆ ಇಂಜಿನ್ಗೆ ಹೊಡೆತ ಬೀಳುತ್ತೆ, ಆಮೇಲೆ ಇಂಜಿನ್ ಪ್ರಾಬ್ಲಮ್ ಕೊಡಕ್ ಸ್ಟಾರ್ಟ್ ಆಗುತ್ತೆ. ಏನಾದ್ರೂ ಒಂದು ಸಾಮಾನು ಕ್ಯಾರಿ ಮಾಡ್ಕೊಂಡು ಹೋಗುವಾಗ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ ಅಲ್ದೇನೆ ಲೋಡ್ ಎತ್ತಕ್ಕೆ ಅದಕ್ಕೆ ಹಿಂದ್ಗಡೆ ಒಂದು ಟ್ರೈಲರ್ ಕನೆಕ್ಟ್ ಮಾಡಿ ಲೋಡ್ ಗಳನ್ನ ಹಾಕಿ ತಗೊಂಡ್ ಹೋಗೋ ಕೆಲಸ ಇದ್ದಾಗ ಬೇಕಾದ್ರೆ ಅದನ್ನ ಸ್ಪೀಡ್ ಮೋಡಿಗೆ ಹಾಕಿ ಸ್ವಲ್ಪ ಜಾಸ್ತಿ ಗೇರಲ್ಲಿ ಹಾಕಿ ಓಡಿಸಿದ್ರೆ ಅವಾಗ ಏನಾಗುತ್ತೆ, ಫ್ಯೂಲ್ ಎಫಿಷಿಯನ್ಸಿ, ಇಂಧನ ಕ್ಷಮತೆನೂ ಜಾಸ್ತಿ ಆಗುತ್ತೆ, ಇಂಜಿನಿಗೂ ಜಾಸ್ತಿ ಹೊಡೆತ ಬೀಳಲ್ಲ.
ಈ ವಿಧಾನಗಳನ್ನ ನಾವು ಅನುಸರಿಸಬೇಕಾಗತ್ತೆ. ಇನ್ನು ಟ್ರ್ಯಾಕ್ಟರ್ ಅನ್ನ ನಾವು ಸಾಧಾರಣವಾಗಿ ಕೆಲಸ ಎಲ್ಲ ಮುಗಿದ ಮೇಲೆ ಮನೆ ಹತ್ರ ನಿಲ್ಲಿಸ್ಕೊಳ್ತೀವಿ. ಈ ಟ್ರ್ಯಾಕ್ಟರ್ ನಿಲ್ಲಿಸಬೇಕಾದಾಗ ಏನು ಕಾಳಜಿಯನ್ನು ವಹಿಸಬೇಕಾಗತ್ತೆ?
ಮೇನಾಗಿ ಟ್ರ್ಯಾಕ್ಟರ್ ನಿಲ್ಸಿದಾಗ ಕ್ಲೀನ್ ಆಗಿರೋ ಜಾಗದಲ್ಲಿ ನಿಲ್ಸೋದು ಭಾರಿ ಮುಖ್ಯ. ಅದ್ರಲ್ಲಿ ಅಲ್ಲಿ ಮಳೆಯಲ್ಲೆಲ್ಲ ನಿಲ್ಸಕ್ ಹೋಗ್ಬಾರ್ದು. ಯಾವುದೇ ಗಾಡಿ ಇರ್ಲಿ, ಮಳೆ ಬಿಸಿಲು ಇರೋ ಕಡೆ ನಿಲ್ಸಿದ್ರೆ ಬೇಗ ಇಂಜಿನ್ ತುಕ್ಕು ಹಿಡಿಯುತ್ತೆ. ಆಮೇಲೆ ಈ ಎಲೆಕ್ಟ್ರಿಕಲ್ ವೈರಿಂಗ್ ಎಲ್ಲ ಬೇಗ ಹಾಳಾಗೋಗುತ್ತೆ. ಆಮೇಲೆ ಒಳಗಡೆ ಬೆಲ್ಟ್ ಅನ್ನೋದು ಒಂದಿರುತ್ತೆ, ಇಂಜಿನ್ ಇಂದ ರೇಡಿಯೇಟರ್ಗೆ ಕನೆಕ್ಟ್ ಆಗಿರುವಂತ ಒಂದು ಫ್ಯಾನ್ ತರ ಇರುತ್ತೆ, ಅದು ಬೆಲ್ಟ್ ಇಂದ ತಿರುಗ್ತಾ ಇರುತ್ತೆ. ಆ ಬೆಲ್ಟ್ ರಬ್ಬರ್ ಇರುತ್ತೆ. ಆ ರಬ್ಬರ್ ಮೇಲೆ ನೀರು ಸ್ವಲ್ಪ ಬಿಸಿಲೆಲ್ಲ ಬಿದ್ದಾಗ ಏನಾಗುತ್ತೆ, ರಬ್ಬರ್ ಸ್ಮೂತ್ ಇರೋದ್ರಿಂದ ಹಾರ್ಡಾಗಿ ಹೋಗ್ಬಿಡುತ್ತೆ. ಸೊ ಇದರಿಂದ ಬೆಲ್ಟ್ ಸೌಂಡ್ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಇವೆಲ್ಲ ಸಮಸ್ಯೆ. ಆಮೇಲೆ ನೆರಳಲ್ಲಿ ಉತ್ತಮವಾದ ಜಾಗ, ಕಸ ಕಡ್ಡಿ ಇರಬಾರ್ದು, ಮೇಲಾಗಿ ಅಲ್ಲಿ ಎಲಿಗಳು ಇರಬಾರ್ದು. ಅಂತ ಜಾಗದಲ್ಲಿ ಟ್ರ್ಯಾಕ್ಟರ್ನ ಕ್ಲೀನ್ ಆಗಿ ನಿಲ್ಸಿದ್ರೆ ಏನೂ ಆಗಲ್ಲ, ಎಷ್ಟ್ ದಿನ ಆದ್ರೂ ನಿಲ್ಸ್ಬೋದು. ಆಮೇಲೆ ನಿಲ್ಸಿದಾಗ ಸ್ವಲ್ಪ ಬ್ಯಾಟ್ರಿಯಿಂದ ಡಿಸ್ಕನೆಕ್ಟ್ ಮಾಡಿ ನಿಲ್ಸಿದ್ರೆ ಒಳ್ಳೇದು. ಯಾಕಂದ್ರೆ ನಾವು ಕನೆಕ್ಟೇಷನ್ ಅಲ್ಲಿ ಇಟ್ಟು ನಿಲ್ಸಿದ್ರೆ ಒಂದ್ ತಿಂಗಳು ನಿಲ್ಸ್ಬಿಟ್ವಿ ಅಂದ್ರೆ ಅದು ಡಿಸ್ಚಾರ್ಜ್ ಆಗಿ ಆಗಿ ಬ್ಯಾಟ್ರಿ ಡೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಡಿಸ್ಕನೆಕ್ಟ್ ಮಾಡಿ ನಿಲ್ಸೋದು ಒಳ್ಳೇದು. ಆಮೇಲೆ ಈ ಏರ್ ಫಿಲ್ಟರ್ ಇದೆಯಲ್ಲ, ಅದನ್ನ ಏನಾದ್ರೂ ಒಂದು ಲಿಡ್ ಇಂದ ಮುಚ್ಚೋದು ಒಳ್ಳೇದು. ಇಲ್ಲ ಅಂದ್ರೆ ಮೇಲ್ಗಡೆ ಸೈಲೆನ್ಸರ್ ನ ಅದನ್ನು ಸ್ವಲ್ಪ ಮುಚ್ಚಿಬಿಟ್ಟು ನಿಲ್ಸ್ಬಿಡೋದು ಉತ್ತಮ. ಯಾಕಂದ್ರೆ ಒಳಗೇನಾದ್ರೂ ಇಲಿ ಹೋಗೋದು ಇನ್ನೇನೋ ಹೋಗೋದನ್ನ ಅವಾಯ್ಡ್ ಆಗುತ್ತೆ.
ಇನ್ನು ಮುಖ್ಯವಾದ ಪ್ರಶ್ನೆ ಡಾಕ್ಟರ್ ಪವನ್ ತೇಜಸ್ವಿ ಅವರೇ, ಈ ಟ್ರ್ಯಾಕ್ಟರ್ನಲ್ಲಿ ಇಂಧನ ನಿರ್ವಹಣೆ ಹೇಗೆ ಅಂತೀರಿ?
ಹೇಳಿ ಸರ್. ಮಾತಲ್ಲಿ ಹೇಳ್ಬೇಕಂದ್ರೆ ನಾವು ಓಡಿಸೋದ್ರ ಮೇಲೆ ಇಂಧನವನ್ನ ನಿರ್ವಹಣೆ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ಗೆ ಹೇಳ್ದಂಗೆ ಸರಿಯಾದ ಗೇರನ್ನ ಸರಿಯಾದ ಕೆಲಸದಲ್ಲಿ ಬಳಸ್ಕೊಂಡ್ರೆ ಇಂಧನ ಕ್ಷಮತೆ ಯಾವಾಗ್ಲೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಏನಂದ್ರೆ ಕೆಲವರು ಈ ಹೊಲದ ಕೆಲಸಗಳಲ್ಲಿ ಉಪಯೋಗಿಸ್ತಾ ಇರ್ತಾರೆ, ಹೊಲ ಉಳುಮೆ ಮಾಡೋಕ್ಕಾಗ್ಲಿ ಇಲ್ಲ ಮಲ್ಚಿಂಗ್ ವೀಡಿಂಗ್ ಮಾಡೋದಕ್ಕಾಗ್ಲಿ, ಅವಾಗ ಕಮ್ಮಿ ಗೇರಲ್ಲಿ ಯೂಸ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ಅಲ್ಲಿ ಪವರ್ ಜಾಸ್ತಿ ಬೇಕಾಗಿರುತ್ತೆ.
ಹ್ಮ್
ಇದನ್ನ ಕೆಲವರು ಹೈಯರ್ ಗೇರಲ್ಲಿ ಹಾಕಿ ಯೂಸ್ ಮಾಡಿದಾಗ ಏನಾಗುತ್ತೆ, ಅವಾಗ ಫ್ಯೂಲ್ ಜಾಸ್ತಿ ಕುಡಿಯಕ್ ಸ್ಟಾರ್ಟ್ ಆಗುತ್ತೆ, ಅಂದ್ರೆ ಕ್ಷಮತೆ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹಾಂ ಹ್ಮ್
ನೀವು ಸರ್ಟನ್ ಒಂದು 30ರಿಂದ 40 ಸ್ಪೀಡಿಗೆ ಹೋದಾಗ ಸ್ವಲ್ಪ ಜಾಸ್ತಿ ಮೇಲ್ಗಡೆ ಗೇರ್ಗಳಲ್ಲಿ ಗಾಡಿ ಓಡಿಸಿದ್ರೆ ಇಂಧನ ಕ್ಷಮತೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸೊ ಗಾಡಿ ಯಾವ ಸ್ಪೀಡಲ್ಲಿ ಹೋಗ್ತಾ ಇದೆ ಅದ್ರ ತಕ್ಕನಾಗಿ ನಾವು ಕರೆಕ್ಟ್ ಆಗಿ ಗೇರ್ನ ಅಳವಡಿಸ್ಕೊಂಡು ಹೋದ್ರೆ ಇಂಧನ ಕ್ಷಮತೆ ಯಾವುದೇ ಟ್ರ್ಯಾಕ್ಟರ್ ಅಂತ ಅಲ್ಲ, ಯಾವ ಗಾಡಿಗೂ ಚೆನ್ನಾಗಿ ಕೊಡುತ್ತೆ ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸ್.
ಹ್ಮ್ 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 ಹ್ಮ್. ಇನ್ನು ಈ ಟ್ರ್ಯಾಕ್ಟರ್ನಲ್ಲಿ ನಾವು ಗ್ಯಾಸ್ಕೆಟ್ ಅಥವಾ ಆಯಿಲ್ ಸೀಲ್ ಅಂತ ಏನು ಬಳಸ್ಕೊಳ್ತೀವಲ್ಲ, ಇದರಿಂದ ಆಗುವಂಥ ಪರಿಣಾಮ ಏನು ಅಂತೀರಿ?
ಹಾ ಸರಿ, ಗ್ಯಾಸ್ಕೆಟ್ ಆಯಿಲ್ ಸೀಲ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈ ಯೂಶಲಿ ಈ ಗ್ಯಾಸ್ಕೆಟ್ ಆಯಿಲ್ ಸೀಲ್ ಅನ್ನ ಗೇರ್ ಬಾಕ್ಸ್ ಅಲ್ಲಿ ಮತ್ತೆ ಇಂಜಿನ್ ಹೆಡ್ ಅಲ್ಲಿ ಯೂಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ ಯಾಕೆಂದ್ರೆ ಸರ್ವಿಸ್ ಮಾಡಿದಾಗ ಸರ್ವಿಸ್ ಮಾಡೋರು ಕ್ಲೀನ್ ಆಗಿ ಆ ಗ್ಯಾಸ್ಕೆಟ್ ಅಂದ್ರೆ ಅದೊಂದು ಸೀಲ್, ಅದು ಅಲ್ಲಿಂದ ನಿಮ್ ಇಂಜಿನ್ ಇಂದ ಏನು ಲೀಕೇಜ್ ಆಗ್ತಿರೋಂತ ಒಂದು ಸೀಲ್ ಅದು.
ಹ್ಮ್ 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 ಹಾಂ
ಅದನ್ನ ಟೈಮ್ ಟು ಟೈಮ್ ಸರ್ವಿಸಿಂಗ್ ಮಾಡಿದಾಗ ಅದನ್ನ ಕರೆಕ್ಟ್ ಆಗಿ ಚೇಂಜ್ ಮಾಡಿಲ್ಲ ಅಂದ್ರೆ, ಇಲ್ಲ ಅಂದ್ರೆ ಅದು ಹಾಳಾಗಿದ್ರು ಅದನ್ನೇ ಬಳಸಿದ್ರೆ ಅಲ್ಲಿಂದ ಆಯಿಲ್ ಲೀಕ್ ಆಗಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಒಂದ್ಸತಿ ಆಯಿಲ್ ಲೀಕ್ ಆಗಕ್ಕೆ ಸ್ಟಾರ್ಟ್ ಆದ್ರೆ ಏನಾಗುತ್ತೆ, ಇಂಜಿನ್ ಅಲ್ಲಿ ಜಾಸ್ತಿ ಫ್ರಿಕ್ಷನ್ ಕ್ರಿಯೇಟ್ ಆಗುತ್ತೆ.
ಹಾಂ
ಫ್ರಿಕ್ಷನ್ ಕ್ರಿಯೇಟ್ ಆದ್ರೆ ಇಂಜಿನ್ ಹೀಟ್ ಜಾಸ್ತಿ ಆಗಿ ಇಂಜಿನ್ ಸೀಸ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವಾಗ್ಲೂ ಒಳ್ಳೆ ಒಂದು ಇಂಜಿನ್ ಕೂಲೆಂಟ್, ಇಂಜಿನ್ ಆಯಿಲ್ ಮತ್ತೆ ಈ ಗ್ಯಾಸ್ಕೆಟ್ ಅಂದ್ರೆ ಆ ಇಂಜಿನ್ ಸೀಲ್, ಆಯಿಲ್ ಸೀಲ್ ಅಂತ ಏನ್ ಹೇಳ್ತೀವಿ, ಅದು ಒಳ್ಳೆ ಕ್ವಾಲಿಟಿದು ಅವಾಗ ಅವಾಗ ಚೇಂಜ್ ಮಾಡಿ ಕರೆಕ್ಟ್ ಆಗಿ ಯೂಸ್ ಮಾಡಿದ್ರೆ ಇಂಜಿನಿಗೆ ಏನೂ ಆಗಲ್ಲ, ಚೆನ್ನಾಗಿ ಓಡುತ್ತೆ ಟ್ರ್ಯಾಕ್ಟರ್.
ಹ್ಮ್ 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 ಹ್ಮ್. ಸರಿಯಾದ ಗ್ಯಾಸ್ಕೆಟ್ ಅಥವಾ ಆಯಿಲ್ ಸೀಲನ್ನು ಬಳಸ್ಕೊಳ್ಳೋದ್ರಿಂದ ನಾವು ಘರ್ಷಣೆಯನ್ನು ಕಡಿಮೆ ಮಾಡ್ಬೋದು.
ಹೌದು ಸರ್, ಹೌದು ಹೌದು ಹೌದು. ಘರ್ಷಣೆಯನ್ನ ಕಡಿಮೆ ಮಾಡ್ಬೋದು, ಅದರಿಂದ ಇಂಜಿನಿನ ಲೈಫ್ ಆಯುಷ್ ಚೆನ್ನಾಗಿರುತ್ತೆ.
ಹಾಂ. ಇನ್ನು ಗೇರ್ ಬಾಕ್ಸ್ನ ನಿರ್ವಹಣೆ ಹೇಗೆಲ್ಲ ಮಾಡ್ಕೋಬೇಕಾಗತ್ತೆ ಅಂತೀರಿ?
ಗೇರ್ ಬಾಕ್ಸ್ ನಾನು ಹೇಳ್ದಂಗೆ ಈ ಪ್ರತಿ ಒಂದು 250 ಗಂಟೆಗೊಮ್ಮೆ ಗೇರ್ ಆಯಿಲ್ ನ ಚೆಕ್ ಮಾಡ್ಬೇಕಾಗುತ್ತೆ.
ಹಾಂ
ಸೊ ಒಂದ್ಸತಿ ಗೇರ್ ಆಯಿಲ್ ನ ಚೆಕ್ ಮಾಡಿದ್ರೆ ಗೇರ್ ಆಯಿಲ್ ಏನಾದ್ರು ಕಪ್ಪು ಬಣ್ಣದಲ್ಲಿ ತಿರುಗಿದ್ರೆ ಅದನ್ನ ತಕ್ಷಣವೇ ಚೇಂಜ್ ಮಾಡಿ ಹೊಸ ಆಯಿಲ್ ಅನ್ನ ಹಾಕ್ಬೇಕಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಕೆಲವರು ನಾನು ನೋಡಿದ್ದೀನಿ, ಗೇರ್ ಆಯಿಲ್ ಕಮ್ಮಿ ಇದ್ರೂ ಕೂಡ ಅದನ್ನ ಎಕ್ಸ್ಟ್ರಾ ಮೇಲ್ಗಡೆ ಒಂದು ಟಾಪ್ ಅಪ್ ಅಂತಾನು ಹಾಕ್ಸಲ್ಲ, ಹಂಗೆ ಓಡಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಹೋ ಹೋ.
ಈ ಆಯಿಲ್ ಕಮ್ಮಿ ಆದಾಗ ಏನಾದ್ರು ನೀವು ಒಂದು ವಾಹನ ಇಲ್ಲ ಇಂಜಿನ್ ಅನ್ನ ಓಡಿಸ್ಬಿಟ್ರೆ ಏನಾಗುತ್ತೆ ಅಂದ್ರೆ, ನೀವು ಹೇಳ್ದಂಗೆ ಘರ್ಷಣೆ ಜಾಸ್ತಿ ಆಗಿ ಇಂಜಿನ್ ಸೀಸ್ ಆಗಿ ಹಾಳಾಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಗೇರ್ ಆಯಿಲ್ 250 ಗಂಟೆ ಇಲ್ಲ ಪ್ರತಿ ಒಂದು ತಿಂಗಳಿಗೊಮ್ಮೆ ಚೆಕ್ ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಇದರಿಂದ ಏನಾಗುತ್ತೆ, ಒಳಗಡೆ ಘರ್ಷಣೆ ಕಮ್ಮಿಯಾಗಿ ಚೆನ್ನಾಗಿ ಇಂಜಿನ್ ಓಡುತ್ತೆ, ರನ್ ಆಗುತ್ತೆ.
ಅಂದ್ರೆ ಅದರ ಲೂಬ್ರಿಕೇಶನ್ ಕೂಡ ಸರಿಯಾಗಿರ್ಬೇಕಾಗತ್ತೆ.
ಹೌದು ಸರ್, ಹೌದು. ಪ್ರತಿಯೊಂದು ಇಂಜಿನಿಗೂ engine oil, gear oil, lubrication ಚೆನ್ನಾಗಿದೆ ಅಂದ್ರೆ ಎಷ್ಟು ಕೆಲಸ ಆದ್ರೂ ಅದು ಮಾಡುತ್ತೆ, ಅದಕ್ಕೆ ಆಯಾಸ ಆಗಲ್ಲ. ಆದ್ರೆ ಒಂದು ಲ್ಯೂಬ್ರಿಕೇಶನ್ ಚೆನ್ನಾಗಿಲ್ಲ, ಆಯಿಲ್ ಸರಿ ಇಲ್ಲ, ಆಯಿಲೇ ಇಲ್ಲ ಅಂದ್ರೆ ಅದು ಬೇಗ ಹಾಳಾಗೋಗುತ್ತೆ.
ಅಂದ್ರೆ ಒಂದು ಲೂಬ್ರಿಕೇಶನ್ ಗುಣ, ಇನ್ನೊಂದು ಸರಿಯಾದ ಪ್ರಮಾಣದಲ್ಲಿ ಇರಬೇಕದು. ಎರಡು ಅಂಶಗಳನ್ನು ಗಮನಿಸಬೇಕು.
ಹೌದು ಹೌದು, ಖಂಡಿತ ಖಂಡಿತ.
ಇನ್ನ ಇಂಜಿನ್ ನಿರ್ವಹಣೆಗೆ ಏನ್ ಕ್ರಮ ಅನುಸರಿಸಬೇಕಾಗತ್ತೆ?
500 ಗಂಟೆಗೊಮ್ಮೆ ನಾವು ಇಂಜಿನ್ ಆಯಿಲ್ ನ ಚೆಕ್ ಮಾಡಬೇಕು, ಇಂಜಿನ್ ಆಯಿಲ್ ಲೆವೆಲ್ ಅನ್ನ ಚೆಕ್ ಮಾಡಬೇಕು. ಆಮೇಲೆ ಅದರಲ್ಲಿ ಪಿಸ್ಟನ್ ವ್ಯಾಲ್ವ್ ಅಂತ ಇರುತ್ತೆ, ವ್ಯಾಲ್ವ್ ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ವ್ಯಾಲ್ವ್ ಏನ್ ಮಾಡುತ್ತೆ ಅಂದ್ರೆ ಇಂಜಿನ್ ಒಳಗೆ ಸರಿಯಾದ ಪ್ರಮಾಣದಲ್ಲಿ ಹೊರಗಿಂದ ಏರ್ ಫಿಲ್ಟರ್ ಇಂದ ಗಾಳಿನ ಇಂಜಿನ್ ಒಳಗೆ ಕಳ್ಸುತ್ತೆ. ಫ್ಯೂಲ್ ಇಂಜೆಕ್ಟರ್ ಅಂತ ಒಂದಿರುತ್ತದೆ. ಫ್ಯೂಲ್ ಇಂಜೆಕ್ಟರ್ ಏನ್ ಮಾಡುತ್ತೆ ಅಂದ್ರೆ ಫ್ಯೂಲ್ ಅನ್ನ ಇಂಜೆಕ್ಟ್ ಮಾಡುತ್ತೆ ಇಂಜಿನ್ ಒಳಗೆ. ಸೊ ಫ್ಯೂಲ್ ಇಂಜೆಕ್ಟರ್ ಮತ್ತೆ ಸರಿಯಾದ ಪ್ರಮಾಣದ ಗಾಳಿ ಇಂಜಿನ್ ಒಳಗೆ ಮಿಕ್ಸ್ ಆದಾಗಷ್ಟೇ ಅದು ಕಂಬಷನ್ ಆಗುತ್ತೆ ಒಳಗಡೆ,
ದಹನ ಕ್ರಿಯೆ ನಡೆಯುತ್ತೆ.
ಕಂಬಷನ್ ನಡೆಯುತ್ತೆ ಸರ್. ಈ ಕಂಬಷನ್ ನಡೆದಾಗ್ಲೇನೆ ಇಂಜಿನ್ ಅಲ್ಲಿ ಪವರ್ ಜನರೇಟ್ ಆಗೋದು. ಇಂಜಿನ್ ಅಲ್ಲಿ ಪವರ್ ಜನರೇಟ್ ಆಗದೆ ಒಳಗೆ ಕಂಬಷನ್. ಯಾಕಂದ್ರೆ ಇದನ್ನ ಅದಕ್ಕೆ ನಾವು ಇಂಟರ್ನಲ್ ಕಂಬಷನ್ ಇಂಜಿನ್ ಅಂತ ಕರಿತೀವಿ. ಇವೆಲ್ಲ ಇಂಟರ್ನಲ್ ಕಂಬಷನ್ ಇಂಜಿನ್. ಒಳಗಡೆ ಕಂಬಷನ್ ಆದಾಗ್ಲೇನೆ ಇದು ಪವರ್ ಜನರೇಟ್ ಮಾಡುವಂತ ಇಂಜಿನ್ಗಳು. ಪ್ರತಿ 500 ಗಂಟೆ ಓಡಿದೆ ಅಂದ್ರೆ ಫ್ಯೂಲ್ ಇಂಜೆಕ್ಟರ್ ನ ಒಂದ್ಸತಿ ಚೆಕ್ ಮಾಡಿಸ್ಬೇಕು. ಇಂಜೆಕ್ಟರ್ ಒಳಗೆ ಏನಾದ್ರು ಕಾರ್ಬನ್ ಕೂತಿದ್ರೆ ಅದನ್ನ ಕ್ಲೀನ್ ಮಾಡಿಸ್ಬೇಕು. ಆಮೇಲೆ ಈ ವ್ಯಾಲ್ವ್ ಕರೆಕ್ಟ್ ಟೈಮ್ ಅಲ್ಲಿ ವರ್ಕ್ ಆಗ್ತಾ ಇದೆಯಾ, ಕರೆಕ್ಟ್ ಆಗಿದೆಯಾ, ವ್ಯಾಲ್ವ್ ಏನಾದ್ರು ಸೌದೋಗಿದ್ಯಾ, ಸೌದೋಗಿದ್ರೆ ಅದನ್ನ ಚೇಂಜ್ ಮಾಡ್ಬೇಕಾಗುತ್ತೆ. ಆಮೇಲೆ ಇವು ಎರಡು ಆದ್ರೆ ಇನ್ನೊಂದು ಇಂಜಿನ್ ಆಯಿಲ್, ಇಂಜಿನ್ ಆಯಿಲ್ ಪ್ರಮಾಣ ಸರಿ ಇದೆಯಾ, ಇಂಜಿನ್ ಆಯಿಲ್ ಕಪ್ಪು ಬಣ್ಣದಲ್ಲಿ ತಿರುಗಿದ್ರೆ ತಕ್ಷಣ ಚೇಂಜ್ ಮಾಡ್ಬೇಕು. ಪ್ರಮಾಣ ಕಮ್ಮಿ ಇದ್ರೆ ಎಕ್ಸ್ಟ್ರಾ ಟಾಪ್ ಅಪ್ ಹಾಕೊಂಡು ಅದನ್ನ ಸರಿಯಾದ ಪ್ರಮಾಣದಲ್ಲಿ ಮೇಂಟೈನ್ ಮಾಡಿದ್ರೆ ಎಷ್ಟು ವರ್ಷ ಆದ್ರೂ ಏನು ಆಗಲ್ಲ.
ಇನ್ನು ಈ ಹೈಡ್ರಾಲಿಕ್ಸ್ ವ್ಯವಸ್ಥೆಯ ಒಂದು ನಿರ್ವಹಣೆಗೆ ಬಹಳ ಮುಖ್ಯ ಅಂತ ತಾವು ಹೇಳಿದ್ರಿ. ಈ ಹೈಡ್ರಾಲಿಕ್ಸ್ ನಿರ್ವಹಣೆಯ ಸುರಕ್ಷಿತ ವಿಧಾನಗಳ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಹೌದು ಸರ್. ಹೈಡ್ರಾಲಿಕ್ ವ್ಯವಸ್ಥೆ ಅಂದ್ರೆ ಹೈಡ್ರಾಲಿಕ್ ಹಿಂದ್ಗಡೆ ಇರುತ್ತೆ. ಈ ಇಂಜಿನ್ ಇಂದ ನಾವು ಕೆಲಸ ಕಾರ್ಯಗಳಿಗೆ ಬಳಸುವಂತ ಒಂದು ಪವರ್ ಅನ್ನ ಸಪ್ಲೈ ಮಾಡೋದೇ ಹೈಡ್ರಾಲಿಕ್ ಸಿಸ್ಟಮ್.
ಹ್ಮ್ ಹ್ಮ್
ಏನು ಲೋಡ್ ಎತ್ತಕ್ಕಾಗಿರ್ಬೋದು, ಇಲ್ಲ ಉಳುಮೆ ಮಾಡೋದು, ರೋಟಾವೇಟರ್ ತಿರುಗ್ಸೋಕೆ, ಮಲ್ಚಿಂಗ್ ಮಾಡೋದಕ್ಕೆ, ಡಿಸ್ಕ್ ಹಾರೋಪ್ಲೋ ಏನ್ ಮಾಡೋದಕ್ಕೂ ಪವರ್ ಹೋಗದೆ ಈ ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ ಗೆ ಈ ಹೈಡ್ರಾಲಿಕ್ ಸಿಸ್ಟಮ್ ಇಂದ.
ಹ್ಮ್ ಹ್ಮ್
ಈ ಹೈಡ್ರಾಲಿಕ್ ಸಿಸ್ಟಮ್ ಏನ್ ಮಾಡುತ್ತೆ ಅಂದ್ರೆ ಅದನ್ನ ಕೆಳಗಡೆ ಒತ್ತುತ್ತೆ, ಅದು ಪ್ರೆಷರ್ ಕೊಡುತ್ತೆ.
ಹ್ಮ್ ಹ್ಮ್
ಪ್ರೆಷರ್ ಕೊಟ್ಟಾಗ ಏನಾಗುತ್ತೆ, ಅವೆಲ್ಲ ಕೆಲಸ ಕಾರ್ಯಗಳು ಅದ್ ನಾವ್ ಏನಕ್ಕೆ ಬಳಸ್ತೀವೋ ಆ ಕೆಲಸ ಮಾಡುತ್ತದೆ.
ಹ್ಮ್ ಹ್ಮ್
ಈಗ ಡಿಸ್ಕ್ ಹಾರೋಪ್ಲೋಗೆ ನಾವು ಒತ್ತಿ ಬಿಟ್ಟು ಅದನ್ನ ಮುಂದ್ಗಡೆ ತಳ್ಳಿದ್ರೆ ಏನ್ ಮಾಡುತ್ತೆ, ಅದು ಭೂಮಿಯನ್ನ ಅಗಿಯುತ್ತೆ, ಹೌದಲ್ವಾ ಸರ್?
ಹ್ಮ್ ಹ್ಮ್.
ಮಲ್ಚರ್ ಅಲ್ಲಿ ಅದನ್ನ ರೋಟಾರ್ ಇರುತ್ತೆ, ಮೋಟರ್ ಇರುತ್ತೆ, ಅದು ಕ್ಲೀನ್ ಆಗಿ ತಿರುಗ್ಬೇಕಂದ್ರೆ ಈ ಹೈಡ್ರಾಲಿಕ್ ಸಿಸ್ಟಮ್ ಇಂದ ಹೋಗುವಂತ ಪವರ್ ಇಂದಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಹೈಡ್ರಾಲಿಕ್ ಸಿಸ್ಟಮ್ ಅನ್ನ ಪ್ರತಿ ಒಂದು 2 ತಿಂಗಳು ಇಲ್ಲ 3 ತಿಂಗಳಿಗೊಮ್ಮೆ ಅದ್ರ ಆಯಿಲ್ ನ ಚೆಕ್ ಮಾಡ್ಬೇಕಾಗುತ್ತೆ.
ಹ್ಮ್
ಹೈಡ್ರಾಲಿಕ್ ಆಯಿಲ್ ಕರೆಕ್ಟ್ ಆಗಿದೆಯಾ, ಸರಿಯಾದ ಪ್ರಮಾಣದಲ್ಲಿ ಇದೆಯಾ, ಎಲ್ಲಾದ್ರೂ ಆ ಹೈಡ್ರಾಲಿಕ್ ಸಿಸ್ಟಮ್ ಅಲ್ಲಿ ಲೀಕೇಜ್ ಇರುತ್ತೆ.
ಹ್ಮ್ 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 ಹ್ಮ್
ಸುಮಾರು ಸತಿ ನಮ್ಮ ರೈತ ಬಾಂಧವರಿಗೆ ಗೊತ್ತೇ ಆಗಲ್ಲ, ಅಲ್ಲಿ ಲೀಕ್ ಆಗ್ತಾ ಇರುತ್ತೆ, ಆದ್ರೂ ಅದನ್ನೇ ಓಡಿಸ್ತಾ ಇರ್ತಾರೆ.
ಹ್ಮ್ ಹಾಂ
ಹೈಡ್ರಾಲಿಕ್ ಆಯಿಲ್ ಏನಾದ್ರೂ ಕಮ್ಮಿ ಆಯ್ತು ಅಂದ್ರೆ ಪವರ್ ಕಮ್ಮಿ ಆಗುತ್ತೆ, ಆಮೇಲೆ ಇಂಜಿನ್ ಸಕ್ಷಮತೆ ಕಮ್ಮಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಇಂಜಿನ್ ಸಕ್ಷಮತೆ ಆಮೇಲೆ ಫ್ಯೂಲ್ ಎಫಿಷಿಯನ್ಸಿನೂ ಕಮ್ಮಿ ಆಗ್ಬಿಡುತ್ತೆ.
ಹ್ಮ್
ಸೊ ಹೈಡ್ರಾಲಿಕ್ ಆಯಿಲ್ ಸರಿಯಾದ ಪ್ರಮಾಣದಲ್ಲಿ ಇದೆಯಾ, ಎಲ್ಲಾದ್ರೂ ಲೀಕೇಜ್ ಇದೆಯಾ ಎನ್ನೋದು ಚೆಕ್ ಮಾಡ್ಕೋಬೇಕು. ನಾವು ನೋಡಿದಾಗ್ಲೇ ಗೊತ್ತಾಗ್ಬಿಡುತ್ತೆ. ಟ್ರ್ಯಾಕ್ಟರ್ ಇಟ್ಟವರು ಒಂದ್ಸತಿ ಎಲ್ಲಾದ್ರೂ ಲೀಕೇಜ್ ಇದ್ರೆ ಅಲ್ಲೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಹಂಗೇನಾದ್ರೂ ಇದ್ರೆ ಆ ಲೀಕೇಜ್ ಆಯಿಲ್ ಸೀಲ್ ಹೋಗಿರ್ಬೋದು, ಇಲ್ಲ ಆಯಿಲ್ ಹೋಗಿದ್ರೆ ಆ ಸೀಲ್ ಹಾಕ್ಸಿ ಸ್ವಲ್ಪ ಪ್ರಮಾಣದಲ್ಲಿ ಅದಕ್ಕೆ ಎಷ್ಟು ಮೇಂಟೈನ್ ಮಾಡ್ಬೇಕು ಅಷ್ಟು ಆಯಿಲ್ ಹೈಡ್ರಾಲಿಕ್ ಟ್ಯಾಂಕ್ ಒಳಗೆ ಹಾಕಿ ಮೇಂಟೈನ್ ಮಾಡಿದ್ವಿ ಇದ್ರೆ ಸಾಕಾಗುತ್ತೆ, ಏನೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಟ್ರ್ಯಾಕ್ಟರ್ ನಿರ್ವಹಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಪವನ್ ತೇಜಸ್ವಿ ಟಿ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 8971001035. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8971001035. ತುಂಬ ಸಂತೋಷ ಡಾಕ್ಟರ್ ಪವನ್ ತೇಜಸ್ವಿ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಟ್ರ್ಯಾಕ್ಟರ್ ನಿರ್ವಹಣೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇವರನ್ನು ಮಾತನಾಡಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.